ಮುಂಜಾನೆ ಹೋಗ್ಲಿ. ಓ ಏನ ನಾ ಇವನು ಮುಂಜಾನೆ ಮಗದು ಅಲ್ಲ ನೀನು ಏನ ನೀನು ಹೆಣ್ಣಾಗಿ ಹುಟ್ಟಿದೆ? ನಾವು ಕಮ್ಮನ್ ಚೀಲ ಹರಿದೋಗಿತ್ತು ಮರಿ ಹೆಂಗ ತಿತ್ತಿದ. ಯಪ್ಪ ಚೀಲ ಹರಿತು ಬೇಸಿ ನನ್ ಪ್ಯಾಂಟಿ ಕೈ ಹಾಕಿತ್ತು ಕುಲ್ಲಾಗಿ ಬನ್ನಿ. ಏನ್ ನಾಯಿ ಹೆಣ್ಣಾಗಿ ಹುಟ್ಟಿದ್ದು ನಾವು ಎಲ್ಲಿ ಬನ್ನಿ ಅನ್ನು ಒಂದು ಅರ್ಥ ಆಗಾತು. ಕಮ್ಮ ರೋಡ್ ಹಿಡ್ದ ಬರತ್ತಿದ್ನಿ ನಾವು ನಾಯಿ ಬೆನ್ ಹತ್ತಾನ ಎಲ್ಲಿ ಬನ್ನಿ ಎಲ್ಲಿ ಸಿಕ್ಕವನು ಈಗ? ಹಾ ಊರಾಗ ತಣ್ಣಗಿದ್ದಿಕರೆ ಅವನು ಸಾಲ ಮಾಡಿ ಊರ್ ಊರ್ ತಿರ್ಗಂಗ ಆಗ್ತಾನ ಬಾಳೆ. ಕೆಲ್ಸಕ್ಕೆ ಎಲ್ಲಿ ಹೋಗ್ಬೇಕನ್ನ? ಕೆಲ್ಸ ಮಾಡ್ಲಿಕ್ಕ ರೊಕ್ಕ ಬರಂಗಿಲ್ಲ, ರೊಕ್ಕ ಬರ್ಲಿಕ್ಕ ಸಾಲ ಮುಟ್ಟಂಗಿಲ್ಲ, ಊರಿಗೆ ಹೋದ್ರ ಸಾಲಗಾರ ಬಿಡಂಗಿಲ್ಲ. ಏನ್ ಸಾಲಗಾರಪ್ಪ ಮೆಟ್ಟು ತಗೊಂಡು ಬಂದ ಬಿಡ್ತಾರ. ಏನು ಮಾಡಬಾರ್ದು ಸಾಲ ಮಾಡಿನ, ಎಲ್ಲಾರು ಮಾಡ್ತಾರ, ನಾನು ಮಾಡೀನಿ. ಏಟ್ ಮಾಡಿನು ಒಂದ್ 3-4 ಲಕ್ಷ ಮಾಡೀನಿ ಇಟ್ಟ. ಅಂತ ಅದ್ರಾಗ ಊರ್ ಬಿಟ್ಟು ಹೋಗು ಪಾಳೆ ಬತ್ತಲ್ಲ ನನಗ. ಯಾರ್ ನೀ ಒಬ್ರು ಕಾಣವರ್ಲ ಇರ್ರಿ. ಮಂಜಾನ ಹೋಗ್ಲಿ ಎಲ್ಲಿ ಆ ಕಡೆ ಐದಾರು ರೋಡ್ದವಪ್ಪ ಇಲ್ಲಿ. ರೀ ಬಯಾರ ಸ್ವಲ್ಪ ನಿಂದ್ರಲ್ಲ. ನೀವು ಇದವ್ರವ್ರಂಡೆ
ಯಾಕ ನಿನ್ ಕಣ್ಣಾಗ ಹೆಂಗ್ ಕಾಣತತಿ?
ಭಾಳ ಚಂದ ಕಾಣಕತ್ತೀರಿ.
ಯಾಕ ಹೆಂಗ ಅನ್ಸದ ಕಡೆ ಆತೈತೇನ್ ಸಣ್ಣಂಗೆ?
ಇಪ್ಪ ಇಲ್ಲ ಇಲ್ಲ ಹಂಗ ಶಿಟ್ ಮಾಡ್ಕೋಬ್ಯಾಡ್ರಿ. ನೀವು ಇದವ್ರವ್ರ ಕೇಳಿ ಪಕ್ಕ.
ಇದ ಊರಾಕೆ.
ಏ ಬೇಷಾತ್ ಬಿಡ್ರಿ, ನಮಗೂ ನೀವು ಬೇಕಾಗಿತ್ತು.
ಏನಂದಿ?
ಅಂದ್ರ ನಾನು ಈ ಊರಿಗೆ ಹೊಸಬ್ರಿ.
ನಾ ಏನ್ ಮಾಡ್ಲಿ ಅದಕ್ಕ?
ಯಪ್ಪ ಹಂಗಲ್ರಿ, ನನಗ ಊರಾಗ ಸಾಲ ಬಾಳ ಆಗಿತ್ರ ಕೆಲ್ಸ ಹುಡುಕ್ಯಾಡ್ಕೋತ ಹೊಂಟೀನ್ರಿ.
ಹಾ ಹ್ಮ್ ಹ್ಮ್
ನೀವು ಸಿಕ್ಕ್ರಿ ಬಾಳ ಚಲೋ ಆತ.
ಅಂತ ನೀನ್ ಸಾಲ ನಾ ತೀರ್ಸ್ಲೇನ?
ಯಪ್ಪ ಹಂಗಲ್ರಿ, ಇಲ್ಲಿ ಯಾರೇ ನಮ್ಮ ಕೆಲ್ಸಕ್ಕೆ ಹಚ್ತಾರನ್ರಿ?
ಹಾ ನನಗೇನ್ ಗೊತ್ತ? ಕೇಳೋಗ್ಲ ಕೆಲ್ಸ ಆ ಕಡೆ ಈ ಕಡೆ ಕೇಳೋಕ್ ಹೋಗ, ನನ್ನೇನ್ ಕೇಳತ್ತಿದಿ?
ಅಲ್ಲ ಅಂದ್ರ ನೀವು ಈ ಊರಾಗ ಕಂಡಾರ ನೀವು ಒಬ್ರ ನನಗ ಇಲ್ಲಿ ಮಂದಿಕಿತ್ತ ಬರೀ ಹಂದಿನ ಕಾಣತಾವ.
ಹಾ ನಿನಗ್ ಮಂದಿ ಹಂದಿಗೆ ತನ ಕಾಣತತಿ. ಜರ ನೋಡೋದ ದೃಷ್ಟಿ ಚಂದಂಗ ಇಟ್ಕೋ. ಅಂದ್ರ ನಾನು ನಿನಗ್ ಹಂದಿಗೆ ತನ ಕಾಣತಾನ?
ಏ ನಾಕ್ ನಿಮಗ ಹಂದೇನ್ರಿ, ನೀವು ನೋಡಾಕ ಒಂಥರ ತೆಪ್ಪೆಲಿ ಸುಂದ್ರಿ. ಅಲ್ಲ ಅಲ್ಲ ತ್ರಿಪುರ ಸುಂದ್ರಿ ಹಂಗದ್ರಿ, ಅದಕ್ಕ ನಿಮ್ ಕೇಳಿನ.
ಅಂದ್ರ ನಿನ್ ಕಣ್ಣಿಗೆ ಯಾರ್ ಚಂದ ಕಾಣ್ತಾರ ಅವ್ರನ್ನಂಟ ಕೇಳವನ್ನಿ. ಬಂದ ನೀ ಸುಂದ್ರ ಸುಂದ್ರ ಮಸ್ಕ ಹೊಡ್ಯಾಕ ನಡಿಯಾಕ ಹೋಗ ಕೆಲ್ಸ ನೋಡ್ಕೊಳಗ.
ಅಲ್ಲ ಹಂಗ ಶಿಟ್ ಮಾಡ್ಕೋಬ್ಯಾಡ್ರಿ, ಕರೆ ಕರೆ ನನಗೆ ಕೆಲ್ಸ ಬೇಕಾಗೈತ್ರಿ.
ಯಾಕ್ ತೆಲಿತೀರ ಮಾರಾಯ? ನಿನ್ಗೇನ್ ಕೆಲ್ಸ ಹುಡುಕಾಡೋರ್ಗತೆ ಕಾಣತಾನ? ಹೋಗ್ಲಿ ಆ ಕಡೆ ಹುಡುಕಾಡೋಗೋ ಕೆಲ್ಸ ನನ್ನೇನ್ ಕೇಳತ್ತಿದಿ ಬಂದ್ ಬಂದ?
ಶಿಟ್ ಮಾಡ್ಕೋಬ್ಯಾಡ್ರಿ ಬಾಯರ, ನೀವ ಹಿಂಗ್ ಶಿಟ್ ಮಾಡ್ಕೊಂಡ್ರ ನನಗೆ ಯಾರ್ ಗತಿ ಹೇಳ್ರಿ? ಈಗ ನನ್ನ ಪಾಲಿಗೆ ನೀವ ಗತಿ ರೀ.
ಗತಿ ಗಿತಿ ಅಂದ್ರ ಇಲ್ಲ ನಿನ್ ತಿತ್ತಿ ಮಾಡ್ತಾನ. ಅದು ಅಲ್ದ ನನ್ನ ಹೆಸರು ಬಾಯಿ ಬಾಯಿ ಅಲ್ಲ, ಮಾತಿಗೊಮ್ಮೆ ಬಾಯಿ ಬಾಯಿ ಹತ್ತಿದಿ. ನನ್ನ ಹೆಸರು ಸೀಮಾ ಐತಿ.
ಯಪ್ಪ ನಿಮ್ ಹೆಸರು ಸಿಮ್ರ ಅಂದ್ರೆ ಯಾವ ಸಿಮ್ರಿ? ಏನ್ ಜಿಯೋನೋ ಏನ್ ಏರ್ಟೆಲ್ ಯಾವ್ದ್ರಿ?
ಏ ಮಬ್ಬ ಹಡ್ಸಿಕೆ, ನನ್ನ ಹೆಸರ ಸೀಮಾ ಐತೆ, ಸಿಮ್ ಅಲ್ಲ.
ಓ ಸೀಮಾರ್ಯ, ಚಂದ ಚಂದ ಐತೆ, ಬಾ ಚಂದ ಐತೆ.
ಹಾ,
ಇಟ್ಟು ಚಂದ ಹೆಸರು ಇಟ್ಟಾರ ನಿಮ್ಮ ಅಪ್ಪ, ಮತ್ತೆ ನೀವ್ ಯಾಕೆ ಹಿಂಗ್ ಮಾಡ್ತೀರಿ?
ಹೆಂಗ್ ಮಂಡಿ?
ಒಂಥರ ಅವಕ್ ಅವಕ್ ಮಾಡ್ತಿರ್ಲ.
ಏ ನೀನ್ ಒಂದ್ಸಲ ಹೇಳ್ರ ಅರ್ಥ ಆಗ್ತತಿಲ್ಲ ನೋಡ. ಸುಮ್ಮ ಸಿಟ್ಟು ತರ್ಸಕ್ ಹೋಗ್ಬೇಡ, ಸಿಟ್ಟು ಬದ ಹರ್ದ ಹನ್ನೊಂದ ಮಾಡ್ತೇನೆ ಅಂದ. ಏ ಈಗ ಏನ್ ಆಗ್ಬೇಕ್ ಹೇಳ ನನಗ.
ಏನಿಲ್ರಿ, ಯಾರ ಮನಿಗೆ ಕರ್ಕೊಂಡ್ ಹೋರಿ, ಇಲ್ಲ ಯಾರ ಹೊಲಕ್ರ ಹೋಯ್ರಿ, ಇಲ್ಲ ಯಾರ ಅಂಗಡಿರ ಹೋರಿ, ಒಟ್ಟು ನನಗೆ ಅಲ್ಲಿ ಒಂದ್ ಕೆಲಸ ಕೊಡಿಸಿ ಬರ್ರಿ. ಹಾ, ಪುಣ್ಯ ಆಗ್ತೈತಿ, ಹಂಗ ಮಾಡ್ಬೇಡ್ರಿ.
ಹ್ಮ್ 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 ನಮ್ ಊರಾಗ ಒಬ್ಬ ಸಾವ್ಕಾರ ಅದಾನ.
ಅದಾರೆ?
ಹಾ, ಅವ ನಾನ್ ಇಟ್ಕೊಂಡಾನ.
ಹಾ ಹಾ ಹಾ. ಸಾವ್ಕಾರ ಈಕಿನ ಇಟ್ಕೊಂಡಾನ? ಅಡ್ಡಿ ನಾವು ಸತ್ತ ವಾದ್ಯ. ಈಕಿ ತೆಳ್ಳಗ್ ಬೆಳಗ ನೋಡಿ ಬಲ್ಯಾಗ ಬೀಳ್ದತ್ ಮಾಡಿನ ಕೆಲಸ ಜೋಡಿನ. ಇದು ಸಾವ್ಕಾರ ಪೀಸ್ ಐದು ಏನ ಕೆಲ ಕೆಲಸ ಬೇಕು ನಮಗೇನ ಅಂದ್ರ ಸಾವ್ಕಾರ ನಿಮ್ಮನ್ನ ಇಟ್ಕೊಂಡ ಅಂದ್ರಲ್ಲ, ಇಟ್ಕೊಂಡು ಎಷ್ಟ್ ತಿಂಗಳಾತ್ರಿ?
ಏ ಮಬ್ಬ ಹಡ್ಸಿಕೆ, ಇಟ್ಕೊಂಡಾನಂದ್ರ ಏನ್ ತಿಳ್ಕೊಂಡಿದೀನಿ? ಏನ್ ತಿಳ್ಕೊಂಡೆ ಇಟ್ಕೊಂಡಾನಂದ್ರ?
ಅದ ರೀ ಡಿಂಚಿಕ್ ಡಿಂಚಿಕ್.
ಅಲ್ಲೋ ನಿನ್ ಹೆಣ ಎತ್ತುಲಿ ಹಂಗಲ್ಲೋ, ನಿನ್ನ ಡಬಲ್ ಮೀನಿಂಗ್ ಹೋಗದೈತ ನಿನ್ ಏನ? ಇಟ್ಕೊಂಡಾನ ನನ್ ಕೆಲ್ಸಕ್ಕೆ ಇಟ್ಕೊಂಡಾನವ.
ಓ ಅಂದ್ರೆ ನೀವು ಸಾವ್ಕಾರ ಮನ್ಯಾಗ ಕೆಲ್ಸಕ್ಕೆ ಇದೀರಿ?
ಹಾ.
ಹಾ, ಗೆದ್ದಿನ ಗೆದ್ದ ಬಿಟ್ಟೇನ್ರಿ. ನೀವು ಸಾವ್ಕಾರ ಮನ್ಯಾಗ ಅದಿರಿ ಅಂದ್ರೆ ನಾನು ಅಲ್ಲಿ ಕೆಲ್ಸಕ್ಕೆ ಹಚ್ರಿ.
ಅಲ್ಲ, ಕೆಲಸರ ನಿನಗ್ ಹಚ್ಬೋದು ಬಿಡ, ನಮ್ಮ ಮಾಲಕ್ ನಮ್ ಮಾತ್ ಕೇಳ್ತಾ.
ಹಾ ಹಾ ಹಂಗ್ರ
ಖರೆ ನೀ ಏನ್ ಮಾಡ್ತಿ ಕೆಲಸ ಆದಬೇಕಲ್ಲ?
ಏನ ಒಟ್ಟು ಮಾಡ್ತೇನ್ರಿ, ಕಿತ್ತುದು ಹರಿದು ಎಲ್ಲಾ ಮಾಡ್ತೇನ್ರಿ.
ಹಾ, ಏನ್ ಹರಿಯೋದು ಕಿತ್ತೋದು ಮಾಡ್ತಿ ನೀ?
ಅದ ರೀ ಶೇಂಗಾ ಬೆಳ್ಳಿ ಕಿತ್ತುದ ಅವತ್ತೊಂದ್ ಕಾಯಿ ಹರಿದ್ರಿ.
ಜರ ಬಿಡಿಸ್ ಹೇಳ್ತ ಬರೋಪ್ಪ, ಅರ್ಥ ಬ್ಯಾರೆನ ಆತ್ ನನಗ.
ನಿಮ್ಗೆ ಅರ್ಥ ಆಗ್ಲಿಲ್ಲೇನ್ರಿ? ಹಾ ಹಿಂಗ್ರಿ.
ಅಂದಂಗ ನಿನ್ ಹೆಸರೇನ?
ನನ್ನ ಹೆಸರ ಶಿವ ಶಿವರಿ.
ಹ್ಮ್. ಹಾ ಹಾ ಹಾ, ಶಿವ, ಸಾರಿ, ಶಿವ ಅಂದ್ರ ನಡೀತಿತ್ಲೆ.
ಹನ್ರಿ, ಶಿವ ಅನ್ರಿ, ಕುರ್ಸಾಲೆ ಅನ್ರಿ, ಹಾಂಟೆ ಅನ್ರಿ, ಕಡಿಕ್ ಮುರ್ದಾರ ಅನ್ರಿ, ಒಟ್ಟು ನನಗೆ ಕೆಲಸ ಹಚ್ರಿ.
ಹಾ ಹಾ, ಸಾವ್ಕಾಸ್ ಸೊಪ್ಪ ಜರ ಯಾಕ ಮೈ ಮ್ಯಾಗ ಬಂದ್ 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 ಹೇಳಾತಿದಿ?
ಇಲ್ಲ ಇಲ್ಲ.
ಅಂದಂಗ ನೀ ಯಾವ ಕೆಲ್ಸ ಮಾಡ್ತಿ?
ಮತ್ರ ನೀರ್ ಹಾಸ್ರಿ, ನೀರ ಯಪ್ಪ, ನೀವು ನೀರ್ ಹಾಸೋದ್ ನೋಡ್ಬೇಕ್ರಿ ಯಪ್ಪ. ಸುತ್ತಮುತ್ತನವ್ರು ಪಾಳೆ ಹಚ್ಚಾರ್ರಿ, ನನ್ನಲ್ಲಿ ಬಾ, ನನ್ನಲ್ಲಿ ಬಾ, ನನ್ನಲ್ಲಿ ಬಾ, ನನ್ನಲ್ಲಿ ಬಾ. ಮತ್ತ ತಿಂಡಿ ಮಗಾರಿನ ಒಬ್ರಿಗೆ ಪಾಳೆ ಕೊಟ್ಟಿಲ್ಲ.
ಆ ಪರಿ ಹೊಲಕ್ ನೀರ್ ಹಾಸ್ತೀನ ನೀ?
ಹಾ, ನಿಮ್ಮ ಹೊಲಕ್ಕ ಹೋಗಿ ಹಚ್ರಿ ನೀವು ನೀರ ಹಾಸ್ತೇನ್ರಿ. ನಿಮ್ಮ ಸಾವುಕಾರ ಗಾಬರಿ ಆಗ್ಬೇಕ, ಎಲ್ಲಿ ತಂದಿ ಹುಡುಗನ ಅಂತೇಳಿ.
ಆ ಪರಿ ನೀರ್ ಹಾಸ್ತೀನ ನೀ?
ಹಾ ಮತ್ರಿ
ಅಲ್ಲೋ, ಆ ಪರಿ ನೀರ್ ಹಾಸ್ತಿ ಮತ್ ಕಾವಲಿ ಅದು ಹೊಡ್ದು ಅಂದ್ರ?
ಹಾ ಅವ್ಯಾಕ ಕೊಡ್ತಾವ್ರಿ ಪಕ್ಕ ಶಾನೆ ಸುಮಗನ.
ಹಾ ಹಾ
ಅದಕ್ಕ ಟ್ರ್ಯಾಕ್ಟರ್ಲೆ ಸಿಂಗಲ್ ಪಟ್ಟಿ ಇಳಿಸಿ ಕರೆಕ್ಟ್ ನೀರ್ ಸೀದಾನ ಹಾಸ್ತೇನ್ರಿ.
ಹಾ. ಓ, ಒಟ್ಟು ಡೈರೆಕ್ಟ್.
ಹಾ ಹಾ, ಎಲ್ಲಿ ವಾಪಾರ ಹೋಗಂಗ ಇಲ್ರಿ ಅವ.
ಹಾ ಹ್ಮ್ ಹ್ಮ್
ಆ ಪರಿದನ ನೀರ್ ನೀವು ಕೆಲ್ಸಕ್ಕೆ ಹಚ್ತಾರ ನೋಡ್ರಿ, ನೀವು ನಿಮ್ ಸಾವ್ಕಾರ ಅನ್ಬೇಕು, ನಿಮಗ್ ಶಬಾಷ್ ಅತ್ತಾರ ನಿಮಗ.
ಹ್ಮ್.
ನೋಡ್ಪಾ, ಮತ್ ನಮ್ ಸಾವ್ಕಾರನ್ ಕೌಲಿ ಅದು ಏನಪ್ಪ, ನಮ್ ಸಾವ್ಕಾರ ಹೊಲದ ಕೌಲಿ ಅದು ಒಡದಿಟ್ಟಿ ಮತ್ತ.
ಅದ್ರದ್ದು ಒಟ್ಟಾಗ ನೀವು ಕಾಳಜಿನ ಬಿಡ್ರಿ, ಅದು ಗ್ಯಾರಂಟಿನ.
ಹ್ಮ್ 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 ಹ್ಮ್
ಅದನ್ನ ಕೌಲಿ ಒಡ್ಲಾರ್ದಂಗ ಸುದ್ದ ನೀರಾಶಿ ಬೇಕಾದ ಬೆಳಿ ಬೆಳೆದು ಕೊಡ್ತನ.
ಹ್ಮ್ ಮತ್ ನಮ್ ಸಾವ್ಕಾರನ್ ಕೌಲಿ ಒಡದ ನಿನ್ ಕೂಡ ಕೂಡಿ ಅದ್ದ ಬಾಯಿಗೆ ಬರತೈತಿ. ಬರ ಒಂದ್ ತಾಸ್ ಭೇಟಿ ಆಗಿದೀನು ನನಗ, ನಿನ್ ಕೂಡ ಕೂಡಿ ನಾನು ಅದ್ನ ಅದ್ ನೋಡು.
ನೋಡ್ರಿ, ನಿಮ್ಗೆ ಒಂದ ತಾಸು ಭೇಟಿ ಆದ ನಿಮ್ಗೆ ನಾ ಇಷ್ಟ ಆದ್ನಿಲ್ರಿ?
ಇಷ್ಟ ಆಗಿಲ್ಲಪ್ಪ, ಹಾಳಾದಿನ ನಿನ್ ಕೂಡ ಕೂಡಿ ನಿನ್ನ ಮಾತ ನನಗ್ ಬರತಾವ್. ನಮ್ಮ ಸಾವ್ಕಾರನ್ ಹೊಲದ ಕೌಲಿ ಒಡದಂದ್ರ ಮೊದ್ಲ ಬೇಯ್ತಾನವ್, ಪದ್ದಸಿರಿ ಕೆಲಸ ಮಾಡ್ಬೇಕ ಅವಂಗ.
ಹಾ ಇಲ್ಲ, ಏ ಮಾಡ್ತೇನ್ರಿ.
ಹ್ಮ್
ಮತ್ತ ಅಂದಂಗ್ರಿ, ಮನ್ಯಾಗ ಸಾವ್ಕಾರ ಒಬ್ರದಾರೋ ಮತ್ ಯಾರ್ದಾರಿ?
ಹ್ಮ್ ಅದೆಲ್ಲ ನಿನಗೆ ಎದಕ್ ಬೇಕು?
ಅಲ್ಲ ಮತ್ತ ಸಾವ್ಕಾರ ಅಂದ್ರಲ್ಲ, ಮತ್ತ ಮಂದಿ ಅದು ಬಾಳ ಐತನೋ ಹಿಂಗ ಅನ್ಕೊನಿ.
ಇಲ್ಲ ಇಲ್ಲ ಹಂಗೇನಿಲ್ಲ. ನಮ್ ಸಾವ್ಕಾರ ಬೆಂಗಳೂರ್ದಾಗ ಇರ್ತಾನ.
ಹಿಂಗ್ರೆ
ಈ ಹೊಲ ಎಲ್ಲಾ ಅವನ್ ಮಗ ಮೇಂಟೈನ್ ಮಾಡ್ತಾನ.
ಸಾವ್ಕಾರ ಮಗ ರೀ?
ಹಾ
ಅವ್ರ ಹೆಂಗದಾರ್ರಿ?
ಅದಾನ ಅಟ್ಟ ಇದ್ದಟ್ರಾಗ ಅದಾನ.
ಹಾ ಹಿಂಗ್ರೆ
ಖರೆ ಎದಕ್ ಉಪಯೋಗ ಇಲ್ಲ. ಈ ಹೊಲ ಎಲ್ಲಾ ನಂದ ಜವಾಬ್ದಾರಿ, ನಾ ನೋಡ್ಕೋತಾನ.
ಅಂದ್ರ ಅವ್ರದೆಲ್ಲ ನಿಮ್ದ?
ಏನಂದಿ?
ಅಲ್ಲ ಹೊಲ
ಹಾ, ಹೊಲ ಎಲ್ಲ ನಂದ ಜವಾಬ್ದಾರಿಲಕ್ಕೋ, ಇದಕ್ಕೆಲ್ಲ ನಾನ ಜವಾಬ್ದಾರಿ ನಾನ.
ಆತಲ್ರಿ. ಮತ್ತ ಅವ್ರದೆಲ್ಲ ನಿಮ್ದ ಆದ್ರ ನಿಮ್ದೆಲ್ಲ ನಮ್ದ?
ಏನಂದಿ?
ಅಲ್ಲ ಏನ ಇಬ್ರು ಕೂಡ ಕೆಲಸ ಮಾಡುದ ಅಲ್ಲಿ?
ಹಂಗ ಬಾ, ಇಲ್ಲ ಮೆಟ್ಟ ಹರಿತಾವ.
ಏನ್ ಅನಾಹುತ?
ನನ್ ಮುಂದ್ ಕೈ ಕಟ್ಕೊಂಡ್ ಬರ್ಬೇಕ್.
ಹಾ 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 ಕೈಯ
ನಾ ಯಾಕ್ ಕಟ್ಟಾತಾನೆ ಇವನ್ ಮುಂದ್ ಕೈ?
ಅಲ್ರಿ, ಇನ್ನ ಎಷ್ಟ್ ದೂರ ಹತ್ತ ಇವನ ಹೊಲ ರೀ ಅವ್ರದ್ದು?
ಅಲ್ಲಿ ಮನಿ ಕಾಣತೋಡ, ಅಲ್ಲಿ.
ಎಲ್ರಿ ಅದ್ ಮುಂದ್ರೆ?
ಹಾ, ಅಲ್ಲೇ ಐತಿ.
ಹಾ ಅಲ್ಲಿ ಐತ್ರ
ಹಾ, ಇದೆಲ್ಲಾ ನಮ್ ಸಾವ್ಕಾರಂದ ಐತಿ ಹೊಲ.
ಅದ್ ಪೂರಾ ರೀ?
ಹಾ ಹ್ಮ್
ಹ್ಮ್ ಹ್ಮ್ ಹ್ಮ್ ಅದೆಲ್ಲ ಬರೋಬ್ಬರಿ ರೀ.
ಹ್ಮ್
ಮತ್ತ ನೀವೆಲ್ಲ ನನ್ನ ಕರ್ಕೊಂಡ್ ಹೊಂಟ್ರಿ ಕರೆ, ಮತ್ ನಿಮ್ ಸಾವ್ಕಾರ ನನ್ನ ಇಟ್ಕೊಂಡ್ರ ಬೇಷಿ.
ಹ್ಮ್ ಏ ಮರ, ಏನ್ ತಿಳಿತಿತ್ತಿನೋ ಮರ, ನಿನ್ನ ಬಂದ ಹಿಡಿದು ವಟ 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 ಹತ್ತಿದ್. ನಾ ನಮ್ ಸಾವ್ಕಾರ ಮನಸ್ನಾಗ ಹೊಕ್ಕ ಬಂದನಿ. ಅವ ಏನ್ ಹೇಳ್ತಾನ ಕೇಳೋಣ ಬಾಲ.
ಹಿಂಗ್ರೆ ಇಲ್ಲಿ ನೋಡ್ರಿ, ಜರ್ ನಿಮ್ ಸಾವ್ಕಾರ ನನ್ನ ಇಟ್ಕೊಂಡ್ರ ಇಟ್ಕೋತಾನ, ಇಲ್ಲ ಅಂದ್ರೆ ಕಡೆಕ ನೀವೇ ಇಟ್ಕೋರಿ.
ಹಾ, ಇವನನ್ನು ಹಾಟ್ಯ ಏನಂತ ಮಾತಾಡ್ತೀನೋ ನಿನ್ನ ಬ್ಯಾಂಡ್ ಬರ್ಲಿ ಹೋದ ಸಲ್ಗಿ ಕೂಡ ತಲೆ ಮೇಲೆ ಏರ್ಬಾರ್ದ, ಮೆಟ್ಟ ಹರಿತಾವ ನೀನು.
ಅಲ್ಲ ಯಾಕೆ ಬೈತೀರಿ?
ನಾ ಯಾಕೆ ನಿನ್ ಇಟ್ಕೋಬೇಕಾ ಜೋಕ್ ಮಾರ?
ಅಲ್ಲ ನಾ ಹೇಳಿದ್ ಕೇಳ್ರಿ, ನಾ ಹೇಳಿದ್ದು ಹಂಗ ಅಲ್ರಿ, ಕೆಲ್ಸಕ್ಕ
ಹಾ, ಮತ್ತೆ ಹಂಗ ಮತ್ತ ಅದನ್ನ ಹೇಳ್ತ ಬಾಲ, ಇಟ್ಕೋ ಬಿಟ್ಕೋ ಅಂದ್ರ ಇದಂತದ ನಿಂದ.
ನೀವು ಬ್ಯಾರೆ ತಕೊಂಡ್ರೇನ
ಹಾ,
ಅವ್ರ? ಮತ್ರಿ ನೀವು ಏನ ಅನ್ರಿ, ನೋಡಾಕ ಬಾಳ್ ಚಂದ ಅದಿರಿ, ಆದ್ರ ಏನ್ ಮಾಡುದ್ ಬಿಡ್ರಿ, ನೋಡಾಕ ಚಂದ ಅದಿರಿ ಕರೆ ಒಂಥರ ರಾವ್ ಹಾಕಿರಿ ಒಮ್ಮೆಮ್ಮೆ.
ಮತ್ ನಿಮ್ಮಂತಾರ ತಲಿ ತಿನ್ನೋ ಗೆರಿಕೆ ಬಂದಿರ್ತಾವ ನೋಡು. ಯಾವಾಗಲ್ದ ಏನ್ ಮಾಡ್ತಾರ ನಡಿ, ಏನ್ ತಲಿ ತಿತ್ತಿ ವಟ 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 ಮಾಡ್ಕೋತ.
ಇಲ್ಲ ರೀ, ಸಿಟ್ ಮಾಡ್ಕೋಬ್ಯಾಡ್ರಿ, ನಡ್ರಿ ನಡ್ರಿ ಹೋಗೋಣ ಹೋಗೋಣ.
ಮತ್ತೀಗೇನ್ ಉಳ್ಕೋತ ಹೊಂಟೈತೆ, ನಡ್ಯಾಕೋತ ಹೊಂಟೈತ್ಲೆ.
ಅವನು ಏನಪ್ಪ, ಗೌಡ್ರ ಮನ್ಯಾಗ ಕೆಲಸ ಸಿಗ್ತೈತಿಲ್ಲ ಗೊತ್ತಿಲ್ಲ, ಸಿಕ್ಕ ಸಿಕ್ಕ್ರ ಸಾಕ, ಬಿಡುದು ಬೇಡ. ಯಾಕಂದ್ರೆ ಈಕಿದು ಅಲ್ಲೇ ಕೆಲಸ, ನಂದು ಅಲ್ಲೇ ಕೆಲಸ, ಒಬ್ರಿಗೊಬ್ರು ಜಾಯಿಂಟ್ ಮಾಡ್ಕೊಂಡ ಹೆಣ್ಣಿಕಲ್ಲ. ಯಪ್ಪ ಭಗವಂತ ಹೆಂಗ ಜೋಡ್ಸ್ಯಾನ ನೋಡು. ಯಪ್ಪ, ನನಗ ಕೆಲಸ ಅಲ್ಲಿ ಸಿಗಬಾರ್ದು, ಇಲ್ಲಿ ಸಿಗ್ಬೇಕ ಕೆಲಸ ಅಟ್ಟ ಅಲ್ಲ. ಅವು ಅವು
ಏನ್ ಅವ್ವ ಅವ್ವ ಅನ್ನತಿದಿ?
ಏನಿಲ್ರಿ, ಕೆಲಸ ಬಗ್ಗೆ ಮಾತಾಡತ್ ನಡ್ರಿ.
ಹಾ ಹ್ಮ್
ಅದಕ್ಕ ನೀವು ಎಷ್ಟ್ ಚಲೋ ಅದ್ರಿ, ಎಷ್ಟ್ ಭಾರಿ ಅದ್ರಿ ಅನ್ಕೋ ಬರತ್ತೀನಿ.
ಹ್ಮ್ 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 ಹ್ಮ್
ಹಾ ಹೋಗುಣ್ರಿ. ಹಾ ಬರ್ರಿ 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 ಪಟ್ನ. ಯಾಕಂದ್ರೆ ಹಿಂಗೇನ್ರಿ?
ಹಿಂಗ ಹೋಗೋದ್, ಹಿಂಗ ಹೋಗಿ ಹಿಂಗ ಹೋಗೋದ್ ನೋಡು.
ಹಾ ಹಾ ನಡ್ ನಡ್ ಪಟ್ಟ.
ನಮ್ ಸಾಹೇಬನ್ ಮುಂದ, ನಮ್ ಸಾವ್ಕಾರ ಮುಂದ ಕೈ ಕಟ್ಕೊಂಡ್ ಇರ್ಬೇಕ ನೀ.
ಹಾ ಹ್ಮ್ ಆತ ಆತ.
ಅವ್ರಿಗೆ ಹಂಗ ಇಷ್ಟ ಆಗಂಗಿಲ್ಲ. ಹ್ಮ್.
ಆ ಇವನು ಇಲ್ಲಿ ಯಾರು ಕಾಣವರ್ಲ ಒಟ್ಟ, ಎಲ್ಲಾರು ಎಲ್ಲಿಗ್ಯಾರ? ಒಬ್ರು ಆಳ್ ಮನುಷ್ಯರ ನೋಡಪ್ಪ ಇಲ್ಲಿ. ನಮ್ಮಪ್ಪ ಅಲ್ಲಿ ಬೆಂಗಳೂರಾಗ ಕೂತ ಆ ಹೊಲಕ್ಕೆ ಹೋಗು ಈ ಹೊಲಕ್ಕೆ ಹೋಗು ಅಂತ ಹೇಳ್ತಾನ ನನಗ. ಯಾರು ಕಾಣೋರ ಬಿಡು. ಏ ಏ ಬಾಯ್ಲೆ,
ಏನಾತಪ್ಪ? ಯಾಕೆ ಯಾಕೆ ಓದ್ಲಾತ? ಏನಾತ?
ಹಂಗ್ಯಾಕದ್ ಮೈ ಮ್ಯಾಲ ಬರ್ತೀವಿ ಉಲ್ಪಿ ಹೊತ್ನ್ಯಾಗ?
ನಾವ್ ಇತ್ತ ಮುಂದ್ ಬಂದ್ ನಿತ್ ಮಾತಾಡಿದ್ ಮೈ ಮೇಲೆ ಬಂದಂಗ ಆತ ಏನ್ ನಿನಗ?
ಕಿಮ್ಮತ್ ಕೊಡು.
ಎದಕ್ಕ ಕುಲ್ಬೇಕು ಅಪ್ಪ? ಕಿಮ್ಮತ್ ಎದಕ್ ಕುಲ್ಬೇಕ?
ಇರ್ಲಿ ಬಿಡು, ಎಲ್ಲಾರು ಎಲ್ಲಿಗ್ಯಾರ?
ಏನ್ ಅವ್ನ ನೋಲಾಕಿತ್ತಿ ಏನನ್ನ? ಏನ್ ದಗದ ಮಾಲಾಕಿತ್ಯ?
ದಗದಕ್ಕೆ ಇಟ್ಟನಪ್ಪ ಇಲ್ಲಿ ಇರ್ತಿಲ್ಲ, ಯಾಕೆ ಕೇಳಿ ನಿನ್ನ.
ನನಗೇನು ಗೊತ್ತು ಮಲಯ, ನನ್ನ ದಗದ ನಾ ಮಾಡ್ತೀನೋ, ಅವ್ನ್ ನೋಡ್ಕೊತ್ ಕುಂದಿಲ್ಲ ಏನ್ ದಗದ ಬಿತ್ತ?
ಇರ್ಲಿ ಬಿಡು. ಒಟ್ಟ ನೀನ್ ನೋಡಿಲ್ಲ ಅವ್ರ ಹೋದ ಇಲ್ಲಿ.
ಗೊತ್ತಿಲ್ಲ ಓ ಮಲಯ, ನನ್ ದಗದನ ನನಗ ಮಾಡೋದ್ ಎತ್ತಾಗೈತಿ, ಅವ್ನ ಎಲ್ಲಿ ನೋಡ್ಕೊತ್ ಕುಂದಿಲ್ಲ ನಾನು.
ಹಂಗಲ್ವ, ದಗದಾನ ಮಾಡತ್ತಿದ್ ಮಾಡ್ವಲಕ್ ಬಿಡ.
ಹಾ ಹಾ
ತಿಂಗಳ ಪಗಾರ ತಗೊಳಾಗ ಸಾವ್ಕಾರ 31ನೇ ತಾರೀಕ್ ಬತ್ರಿ, ನಮ್ ಸಂಘ ತುಂಬುದಾರಿ ಪಗಾರ ಕೊಡತ್ರಿ.
ಹಾ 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 ಹಾ.
ದಗದಕ್ ಒಬ್ಬರಿಗೆ ಫೋನ್ ಹಚ್ತೀರೇನ? ಏನ್ ಮಾಡೋನು ಏನ್ ಮಾಡಿಲ್ಲ ಏನಿಲ್ಲ, ಒಟ್ಟ ಯಾವ್ದು ಕೇಳುದಿಲ್ಲ ಏನಿಲ್ಲ.
ಅಲ್ಲೋ ಮಲಯ, ದಿನಾ ಮುಂಜಾನೆ ನಾ 9ಕ್ ಬಂದ್ರ ರಾತ್ರಿ 5ಕ್ ಹೋಗ್ಕೊನಪ್ಪ ದಗದ ಬಿತ್ತನ.
ಹಾ
ಏನ್ ಒಂದ್ ದಿನಾನು ದಗದಕ್ ಬಂದಿಲ್ಲ ನಾ? ದಿನ ನನ್ ಟೈಮ್ ಕಲೆಕ್ಟ್ ಕಲೆಕ್ಟ್ ಬಂದ ನೀಲ್ ಆತದ ನೀಲ್ ಆತನ ದಗದ ಮಾಲ್ ದಗದ ಮಾಡ್ತನ. ಹೆಂಗ ಪಗಾಲ ಯಾಕೆ ಕುಲಬೇಕು ನೀನ್ ಪಗಾಲ? ತಿಂಗಳ ತಿಂಗಳ ಮತ್ ದುಲಿತ ನೀನ್ ಹೊಲ್ದಾಗ.
ಇರ್ಲಿ, ಗಜ್ಜ ಹಾಕಿ ಮಾತಾಡಬೇಡ, ನಿನ್ ಪಗಾರ ನಾ ಕೊಡ್ತೀನಿ ನಿನಗ.
ಹಾ ಕುಲಬೇಕು.
ದುಡ್ದಿದ್ರೆ ಪಗಾರ ಕೊಡಬೇಕ. ಹಾ ಮತ್ತ ಅಟ್ಯಾಕ್ ಹಿಂಗ್ ಗಜ್ಜ ಬಿಡಬಾರ್ದು ಕೇಳ್ತೀವ, ಕಿಮ್ಮತ್ ಕೊಡು ಸಾವ್ಕಾರ್ಗ.
ಏ ಹೊಲ್ದಾಗ ದುಲ್ದಿಲ್ತನಂದ್ರ ನಂದಿಂದ ನೀ ತಾವ್ಕಾಲಾಗಿ, ನಿನ್ನಿಂದ ನಾ ಇದು ಆಗಿಲ್ಲ.
ನಮಗ್ ತಗೊಂಡ್ ನಾವ ಹೊಡ್ಕೋಬೇಕಾಯ್ತಿ, ಸಾವ್ಕಾರ ಕಿಮ್ಮತ್ತಿಲ್ಲ ನೋಡ್ರಿ.
ಹೊಲ್ಕೋಲೆ, ನಿಮ್ಮ ತಗೊಂಡ್ ನೀವೇ ಹೊಲ್ಕೋಬೇಕೆ, ಏನ್ ನಮ್ಮ ತಗೊಂಡ್ ನೀವು ಹೊಲ್ಕೋತೀರಿ ಏನ?
ಇಲ್ಲಪ್ಪ ಈಗ ಅಂದಿಲ್ಲ, ಮತ್ತೆ ಸಡ್ಲ್ ಬಿಟ್ರೆ ಹೊಡಿ ಪಿಕ್ಕಿನ ಇದೀನಿ.
ನಾವ್ ಅಂತ ದಗದ ಮಾಡುದಿಲ್ರಿ.
ಆಕೆ ಸೀಮಾಬಾಯಿನ ನೋಡಿದಾನ?
ಆಕಿನ ಎಲ್ಲಿ ನೋಡ್ಲಿಲ್ಲ ಓ ಮಾಲಯ್ಯ, ನಾನ್ ದಗದ ಮಾಡ್ಲಿ ಏನ್ ಆಕಿನ್ ನೋಡ್ಕೋತ್ ಕುಂದಿಲ್ಲೇನ?
ಏನ್ ಹುಡುಗ ಮ್ಯಾನೇಜ್ಮೆಂಟ್ ಮಾಡ್ಲಾಕ ಆಕಿ ಕೈಯಾಗ ಏನ್ ಕಾರ್ಬಾರ ಕೊಟ್ಟದಿ ನೋಡ.
ಹಾ
ಒಂದ್ ದಗದ ಕೇಳಾಗಲ್ಲ ಏನಿಲ್ಲ, ಬರೇ ತಿಂಗ್ಳ್ಕೊಮ್ಮೆ ಫೋನ್ ಹಚ್ತಾಳ. ಅದಕ್ಕಾಟ ನಿನ್ ಸಿಟ್ಲೆ ಕರೆದ್ನೇಳ.
ಬಿಲುವ ಮಲೆ, ನಮ್ಮಂತಲ್ಲಿ ಕುಲುದುಲಪ್ಪ ನೀವು ತೆಲೋ ತೆಲೋ ಹುಲುಗುಲಿಗೆ ಹೋಗಿ ಹೋಗಿ ಹುಲಿಗ್ಯಾಲಿಗೆ ಮ್ಯಾಲೇಜ್ಮೆಂಟ್ ಮಾಡ್ಲಾಕ್ ಕೂತೀರಿ, ಮತ್ತ ಹಂಗಾಗುದದು.
ಹುಡುಗ್ಯಾರ ಅನ್ಬೇಡ, ನಾವ್ ಸಾವ್ಕಾರದಿವು ಗೌಡ್ರದಿವು, ಒಬ್ರು ಕಳಿಬೇಡ ನಮ್ಮದ.
ತಾವ್ಕಾಲ ಹಿಂಗಾಗೆ ನೀವು ಅಲಗಲಾಗಲಾತ್ತೀರಿ ಹುಲಿಗ್ಯಾಲ ಕೈಯಾಗ ಮ್ಯಾನೇಜ್ಮೆಂಟ್ ಕೊತ್ತ ಕೊತ್ತ.
ಆತಾತಪ್ಪ, ಬಾಳ ಶಾನೆ ಅದಿ, ನಿನ್ ದಗದ ಏನೈತಿ ನೀ ಮಾಡೋ ಹೋಗ.
ಏನು ಆ ದಗದ ಮಾಲತ್ತಾನು ಹೆಂಗತರ ಕೈಯಾಗ ಹೋಗಿ ಹೋಗಿ ಮ್ಯಾನೇಜ್ಮೆಂಟ್ ಕೂತಾರು. ಮತ್ ಇವ್ರಿಗೆ ಚಂದ ಕಾಣವಲ್ಲಿಗೆ ಹೆಂತಲಿ ಕೊಲ್ತಾರ. ನಮ್ಮಂತ ಪಿತೃ ನನ್ ಮಕ್ಳಿಗೆ ಯಾರು ಕೊಡ್ತಾರ್ರಿ? ವಿಚಿತ್ರ ಅದಲ್ಲಲ್ರಿ. ಗೌದರು ಹಂಗ ಗೌತ್ಯಾರು ಹಂಗ ಅಂದಂಗ ಆಗೈತಿ ಬಾಲೆ.
ಬಾ ಬಾ ಜಲ್ದಿ ಬಾ.
ಹ್ಞೂ ಹ್ಞೂ. ಇನ್ನ ಅಲ್ರಿ ಎಲ್ಲಿ ಕಾಣವತ್ತಲ್ರಿ ಸಾವ್ಕಾರ ಹೊಲ ಮನಿ?
ಇದಲ್ಲಕ್ಕೋ ನಮ್ ಗೌಡ್ರ ಶೆಡ್ಡ.
ಇದು ಶೆಡ್ರ?
ಹಾ.
ಅಂದ್ರ ಶೆಡ್ನಾಗ ನಾವು ಕಬಡ್ಡಿ ಆಡ್ಬೋದ್ರಿ?
ಕಬಡ್ಡಿ ನೋಡು, ಕ್ರಿಕೆಟ್ ಆಡೋ ಏನ್ ಬೇವರ್ಷ ಇದೀನೋ ಬರ್ಗೆಟ್ಟ ಗಲಸ. ಸುಮ್ಮನೆ ನನ್ ಕೈಲಿ ಬೇಸ್ಕೋತಿಲ್ಲ, ಬೇಯ್ಬಾರ್ದ ಬೇಯ್ಬಾರ್ದತ್ತ. ಏನ್ ಕಬಡ್ಡಿ ಆಡಕ್ ಬಂದಿದ್ದೆ, ನಾ ಹೊಲ್ದಾಗ ಕೆಲಸ ಮಾಡಕ್ ಬಂದಿದ್ದಿ?
ಅಂದ್ರ ನೀವು ಶೆಡ್, ಹಾ ಗೊತ್ತಾತ್ರಿ, ಶೆಡ್ನ್ಯಾಗ ಕುಂಟಾ ಬಿಲ್ಲಿ ಆಡುದನ್ರಿ?
ಹೊಲ ಅಡ್ಸಿ ಮಗ ಹೋದ್ ನಮ್ಮ ಮನಿ ಕೂಳ್ ತಿಂದು ನನಗ ಶೆಡ್ಸೆಡ್ದು ಬರ್ತಾನ ಮಗ. ತಿಂಡಿ ರೇಟ್ ಇರ್ಬೇಕು ಇವಂದ ನೋಡಿ. ಏನೇ ಹೊಡ್ಕೊಲ್ಲ ಅಂತ ಸನಿಕಿನೂ ಇಲ್ಲ ಬಿಟ್ಟು ಹೋಗ್ಯಾನ ತಗದಕ್ ಹೋಗೋಣ ಅಟ್ಲೆ. ಈ ದುಡ್ಕೊಂಡ್ ತಿನ್ನಾರ್ಗೆ ತಿಂಡಿನ ಭಾಳ ಹಚ್ಚಿರ್ದು. ನಮ್ಮ ಅಪ್ಪ ಹೇಳಿನೆ ಇಂಥವ್ರನ್ನೆಲ್ಲ ಹಚ್ಬಾರಪ್ಪ ಅಂತಂದ. ಇರ್ಲಿ ಮತ್ತ ಅಚ್ಚಿಗಡೆ ಪಟ್ಟಿಗೆರೆ ಹೋಗಿ ಬರೋನು.
ನಿನ್ ಮುಂದ್ ಕೂತು ಹೊಯ್ಕೊಳ್ಳೋದ್ ಒಂದ ಬಾಕಿ ಐತಿ. ಆ ಶೆಡ್ಡ ಕುಂಟ ಬಿಲ್ಲಿ ಆಡಕ ಕಬಡ್ಡಿ ಆಡಕ ಮಾಡಿಲ್ಲ, ಊಟ ಮಾಡಕ ಸುಸ್ತಾದ್ರ ಜರ ದನು ಆರ್ಸ್ಕೊಳಕ ಕೊಟ್ಟಾರ ಅದನ್ನ.
ಅಂದ್ರ ಗೌಡ್ರು ಇಲ್ಲೇ ಇರ್ತಾರೆ?
ಗೌಡ ಇಲ್ಲಿ ಇರಂಗಿಲ್ಲ, ಗೌಡ ಅಲ್ಲಿ ಊರಾಗಿರ್ತಾನ. ಅವಂದಿಷ್ಟು ದೊಡ್ಡದೈತಿ
ವಾ ವಾ ವಾ, ಗೌಡ್ರ ದ್ವಾರ ಐತ್ರ ಮನಿ ಮನಿರೇ?
ಮನೀನು. ಹಾ,
ಮತ್ತ ಅವ್ರ ದ್ವಾರ ಇತ್ರ ಅಲ್ಲೇ ಹೋಗುಂಡ್ರಲ್ಲ?
ಯಾಕ ಅವ್ರ ಆಸ್ತಿನೂ ಬರ್ಕೊಂಡ್ ಬಿಡ್ಲೆ?
ಅವ್ರ್ಯಾಕ ಹಸ್ತಾರಿ?
ಮತ್ತ ಅವ್ರ್ಯಾಕ ಕೊಟ್ಟಾರ ನಿನಗ ಇರಾಕ್ ಮನಿ?
ಬ್ಯಾ ಬಿಡ್ರಿ, ನಮ್ಗೇನ ಇದ ಸಡ್ಡ ಇರ್ಲಾಕ್ರಿ. ಮತ್ತ ಈ ಸಡ್ನ್ಯಾಗ ನೀವು ಇರ್ತೀರಿಲ್ಲ?
ನಾ ಇರಂಗಿಲ್ಲ.
ಅಂದ್ರ ನಾವು ಒಬ್ಬ ಅಂದ್ರೆ
ನೀ ಬಂದಿಲ್ಲ, ಮತ್ ನೀ ಬರೋಕಿತಿ ಮೊದಲ್ ನಾ ಇರ್ತೀನಿ. ಈಗ ನೀ ಬಂದಿ, ನಿನ್ ಕೂಡ ನಾ ಯಾಕೆ ಇರಾಕ್ ಹೋಗ್ಲಿ?
30 ರೂಪಾಯಿ ಇದು ಪೈಲ ನೀವ್ ಇದ್ರಿಲ್ಲ?
ಗಪ್ಪು, ಹೆಚ್ಚ ಬಾಯ್ ಮಾಡ್ಬೇಡ. ಇಲ್ಲಿ ಗಾಡಿ ಮ್ಯಾಲ ಕೂತಾನ ನೋಡ ಅವನ ನಮ್ ಸಾವ್ಕಾರ.
ಇವ್ರ ಯಾವ ಬರ್ರಿ ಹೊಂಟಾರಿಲ್ಲ, ಹೊಂಟಾರ ಬರ್ರಿ.
ಆಮೇಲೆ ಹೋತಾನ ಬಾ ಹಡ್ಸಿ ಮಗ.
ಯಪ್ಪ, ಸಾವ್ಕಾರಿಗೆ ಹಂಗ ಅನ್ನೋದ್ರ
ಹಿಂದಿಂದ ಅನ್ನೋದು ಅವನ್ ಮುಂದೆ ಆಕತಿ.
ಹಿಂಗೆ ತಡ್ರಿ, ಹಂಗ ನಾನು ಹಿಂದೆ ಹತ್ತೇನೆ. ಏ ಹಡ್ಸಿ ಮಗ,
ಗಪ್ಕೊಂಡು ಮಳ್ಳ ನೋಡ್ದಂದ್ರ ಬೈತಾನ.
ಮತ್ ನೀವ್ ಬಂದ್ರಿ?
ನೀ ಕತ್ಲಿ ಬೆಲ್ಲ ಕೂಡ ನಾ ಬೆಲ್ಲ ಇಲ್ಲತ್ತ ಹೊಯ್ಕೊಳವ, ಏ ಹೋಳಿಗೆ ಕೂಡ ನಾ ಬೆಲ್ಲ ಇಲ್ಲತ್ತ ಹೊಯ್ಕೊಳವ.
ಹಾ ಇಲ್ಲ ಇಲ್ಲ
ನನಗೂ ನಿನ್ ಗುಂಗದಾಗ ಮರ್ತಂದ್ ಹೊಂಟ ನೋಡಿ ಎಲ್ಲ.
ಹಾ ಆತ ಆತ ಹೊಂಟ್ರಿ ಹೊಂಟ್ರಿ ಮಾತಾಡ್ತಾರೆ.
ಸಾವ್ಕಾರ್ರಿ, ಇವ್ರ ಏನೋ ನಿಮ್ದ ಹರಿ ಕೇಳಾಕ್ ಬಂದಾರತ್ತಾರಿ, ಕೇಳಾಕ್ ಬಂದಾರತ್ತಾರ ನಿಮ್ ನೀನು.
ಏನ ಮೊದಲೇನೋ ಅಂದಲೇ ಮಾತಾಡ್ದ ಅಟ್ಟೆ ನ್ಯಾಟ್ ಮಾತಾಡ್ದ ಕಲಿ ಕಿಮ್ಮತ್ತ ಇಲ್ಲ.
ತಪ್ಪಾತ್ರ ಸಾವ್ಕಾರ ಬಾಯಿಗ್ ಬತ್ತಿರದ.
ಏ ನಮಸ್ಕಾರ.
ನಮಸ್ಕಾರ.
ಏನ್ ತಗದ?
ಏನೂ ಇಲ್ರಿ, ಊರ ಸ್ವಲ್ಪ ಬಾಳ ಸಾಲ ಆಗಿತ್ರ, ಕೆಲ್ಸ ಕೇಳ್ಬೇಕಂತ ಊರ್ ಊರ್ ಹೊಂಟೀನ್ರಿ.
ಹಾ
ಈ ಊರಿಗೆ ಬನ್ನಿ, ನಿಮ್ ಕಡೆ ಬಂದನ್ರಿ.
ನಿನ್ನ ಹೆಸರೇನ?
ಶಿವ್ರಿ,
ಊರ?
ಸಿದ್ದಾಪುರ ರೀ. ಇದ್ರ ಮಗಲು ಗುದ್ದಾಪುರ ಮಗಲ್ರಿ ಸಿದ್ದಾಪುರ.
ಸಿದ್ದಾಪುರ ಮಗಲ ಸಿದ್ದಾಪುರ, ಸಿದ್ದಾಪುರ ಶಿವಪ್ಪ.
ಹಾ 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 ನಾವೇ ರೀ.
ನೀ ಏನ್ ಕೆಲಸ ಮಾಡ್ತೀನಿ?
ಎಲ್ಲಾ ಮಾಡ್ತೇನ್ರಿ,
ಎಲ್ಲ ಅಂದ್ರ ಎಲ್ಲಾ ಮಾಡುವಲ್ಲಪ್ಪ. ಏನೇನ್ ಮಾಡ್ತಿ ಕೆಲಸ?
ಹರಿದು ಕಿತ್ತುದು.
ಏ ಏನ್ ಹರಿದು ಕೇಳುದು?
ಅದೇ ರೀ, ನಿಮ್ಮ ಹೊಲ್ದಾಗ ಹಾಕಿದ್ರೆ ಶೇಂಗಾ, ಅದು ಶೇಂಗಾ ಬೆಳೆ ಕಿತ್ತದು ಹರಿದು.
ಏ ನಿನ್ನ ಅವ್ನ ನಾಟಕ ಹೇಳಲೇ, ಶೇಂಗಾ ಕೇಳುದು ಹರಿದು ಹೇಳ.
ಹಾ ಹೆಂಗ್ರಿ? ಹ್ಞೂ ಹಂಗೆ ಆಯ್ತು.
ನಿನಗೆ ಏನ್ ಬುದ್ಧಿ ಐತಿಲ್ಲ ಅಂತವ್ರ ತರ್ಬೇಕು ಅನ್ನೋದು.
ಏ ಹಡಿಸಿ ಮಗನ ನಾನು ಬೇಸ್ಬೇಡ ಸಾವ್ಕಾರನ್. ಇಲ್ರಿ ಸಾವ್ಕಾರ, ಜರ ಮಬ್ರಿಗೆ ಅದಾನ್ರಿ ಸಾವ್ಕಾರ, ಪಾಪ ಅನಸ್ತೈತ್ರಿ ನೋಡ್ರ.
ಆ ಹರಿದು ಕೇಳುದು ಅಷ್ಟೇ ಮಾಡ್ತೇವೆ, ಮತ್ತೆ ಬರ್ತೈತೆ.
ಏ ಇಲ್ರಿ ಸಾವ್ಕಾರ, ಕೌಲಿ ಹೊಡಿವಂಗ ನೀರ ಹಸ್ತನ್ರಿ.
ಅದಕ್ಕೆ ಎತ್ತಿದ ಕೈ, ಎತ್ತಿದ ಕಾಲ, ಎತ್ತಿದ ಕೈ ಮಗಾರಿನ.
ಎತ್ತಿದ ಕೈ ಏನು ಖಾಲಿಯಾಗಿ ಎತ್ತಿರ್ಬೇಕು.
ಹಾ, ಅದು ನೀರ್ ಕೆಳಗ್ ಬಂದ್ರೆ ಬಾಳ ಹಂಗ ಮಾಡಕತ್ತಾರ್ರಿ.
ನೀವು ಪೇಮೆಂಟ್ ಎಲ್ಲ ಮಾತಾಡಿದೇನೀಗ?
ಏ ಇಲ್ರಿ ಸಾವ್ಕಾರ, ನಾ ಹೆಂಗ್ ಮಾತಾಡ್ರಿ, ನೀವು ಕೊಡವ್ರ.
ಮತ್ತೆಲ್ಲ ಅಲ್ಲೇ ಕೇಳ್ಕೊಂಡ್ ಬಂದ್ರಿ, ಮತ್ತೆ ಇನ್ನೇನೈತಿ?
ಅದ ಸಾವ್ಕಾರ ನಿಮ್ಗ್ ಗೊತ್ತ ಆಗ್ಬಾರ್ದಂತ ನಾ ಕೇಳಿನ್ರಿ ಸಾವ್ಕಾರ.
ಅದ ನಾವ ತಂದದಿ ಇರ್ಲಿ ಬಿಡು. ಅನ್ಕ ಬ ಇಲ್ಲ ಬ್ಯಾವ ದರ್ಶಿ ಮಗ ಮೇ ಮೇಲೆ ಏರಿ ಬಾ ಅದ್ ನನಗ ಅಕ್ಕ.
ಯಾರ ಸಾವ್ಕಾರ ಹೇಳ್ರಿ ನೀವು, ಅವ್ನ ಬಿಡಂಗಿಲ್ರಿ.
ಸಾಕ್ ಸಾಕ್, ಆಗ ಮ್ಯಾನೇಜ್ ಮಾಡಿ ಕೊಟ್ಟ ಇನ್ನು ಪದಸಿ ಇಟ್ಕೋದಾಗಿಲ್ಲ.
ತಗೋರ, ಅದು ಒಟ್ಟು ಏನ ಕಾಲಕ್ಕ ಒಟ್ಟು ನನ್ನ ನೀವು ಇಟ್ಕೊಂಡ್ಬಿಡ್ರಿ.
ಅವನು ನಾನು ಹೆಂಡತಿ ಇಟ್ಕೊಳ್ದ ನನಗೆ ವಜ್ಜಿಗೈತೆ. ಈ ಹಡ್ಸಿ ಏ ಹಡ್ಸಿ ಮಗನ ಅಟ ಹೇಳಲ್ಲಿ ಪದ್ಧತಿ ಅದ.
ಯಾಕ್ರಿ?
ಇಟ್ಕೊಂಡ್ರೆ ಹೆಂಗ್ ಇಟ್ಕೋದು ನಿನ್ನ?
ಕೆಲ್ಸಕ್ರಿ?
ಮತ್ ಹೆಂಗ್ ಹೇಳು, ನಾನು ಇಟ್ಕೋ ನಾನು ಇಟ್ಕೋ ಅಂತಂದ್ರ.
ನೀವ್ರಿ ಹೇಳ್ರಿ.
ಏ ಬಯ್ಯ ಸೀಮಾ, ಎಂಥವ್ರು ತಂದು ಗಂಟು ಹಾಕ್ಲತ್ತಿದ್ದಿ ನನಗೆ.
ನನ್ನ ಬೇಸ್ಬೇಡ, 20 ವರ್ಷದಿಂದ ಇವ್ರ ಕಡೆನೇ ಕೆಲಸ ಮಾಡ್ಕೋತ ಬಂದೇನ, ಅದನ್ನು ಬಿಡಿಸ್ಬೇಡ ಒಂದೇ ದಿನದಾಗ.
20 ವರ್ಷ ಇವ್ರು ನಿಮ್ನ ಇಟ್ಕೊಂಡಾರೆ
ತಪ್ಪಾತ್ರಿ ಸಾವ್ಕಾರ. ಏ ಎಲ್ಲೇ ಹೋತಿನೋ ಬಾವ, ಕೆಲ್ಸಕ್ಕೆ ಇಟ್ಕೊಂಡಾರು.
ಕೆಲ್ಸಕ್ಕೆ ರೀ? ನಾನು ಕೆಲ್ಸಕ್ಕೆ ನೀ? ಹಾ ಹಾ ಇಲ್ಲ, ನಾನು ಏನು ಹಾ ಹಾ ಹ್ಞೂ,
ನಾ ಆತಳ ಪೇಮೆಂಟ್ ಎಟ್ ಕೊಡ್ಬೇಕು ನಿಮ್ಗ?
ಬೇಕಾದ್ ಕೊಡ್ರಿ.
ದಪ್ಪು ನಮ್ಮ ಮ್ಯಾನೇಜರ್ ಕೇಳ್ತೀನಿಲ್ಲ, ಇಷ್ಟಾಗಿ ಕೇಳ್ತೀನಿ ಸ್ವಲ್ಪ ತಡಿ.
ಹಾ ಕೇಳಿ. ಇಟ್ಟಕ್ಕೆ.
ಏ ಹಂಗ ನೋಡ್ಬೇಡ, ಇನ್ನ ಕೇಳ್ತೀನಿ ಸುಮ್ಮನೆ.
ಹಾ ಕೇ.
ಹಾ ಪೇಮೆಂಟ್ ಎಟ್ ಹೇಳಿದೆ ಅವಂಗ?
ಸಾವ್ಕಾರ್ನ ಇನ್ನ ಏನೂ ಹೇಳಿಲ್ರಿ. ಒಂದ್ 30 ರೀ.
30 ನೋಡಿ. ಮೊದಲು ಅವ ಕೆಲಸ ಹೆಂಗ್ ಮಾಡ್ತಾನ ನೋಡ, ಅದನ್ನ ನನ್ನ ಹೇಳ.
ಹ್ಮ್ ಹ್ಮ್ ಹ್ಮ್
ಕೆಲಸ ಚಲೋ ಮಾಡಿದಿತ್ತಿಳಿ ನೋಡಿ ಕೊಡ್ಲಾಕ್ ಬರ್ತದ ಪೇಮೆಂಟ್.
ಹ್ಮ್ ಇಲ್ರಿ ಸಾವ್ಕಾರ, ಹೇಳಿದಂದ್ರ ಕೌಲ್ ಹೊಡಿವಂಗ ಮಾಡ್ತಾನಂತ.
ಕೌಲಿ ಹೊಡ್ಯಾಗ ಮಾಡ್ತಾನಂತ.
ಅವ ನಿಮ್ಮ ಹೊಲದ ಕೌಲ್ರಿ.
ನಮ್ಮ ಹೊಲದ ಕೌಲಿ ಹೊಡೆದು ಮತ್ತೊಬ್ಬ ಹೊಲ್ದಾಗ ಬಿಡ್ದಾನ.
ಹೇ ಒಟ್ಟ ಇಲ್ರಿ, ಒಂದ್ ಹೊಲ್ದಾಗ ಒಂದ ಕೌಲಿ ಒಳಗೆ ಬಿಡ್ತ ನೀರ್.
ಹಾ ಹಾ
ಬ್ಯಾರೆ ಕಡೆ ಕಣ್ಣು ಹಾಸು ಮಗ ಅಲ್ಲ, ಇದು ಕೌಲಿ ಹಾಸು ಮಗ ಅಲ್ಲ, ಏನು ನೀರ್ ಹಾಸು ಮಗ ಅಲ್ಲ.
ಒಂದ್ ಹೇಳು, ಬ್ಯಾರೆ ಎಲ್ಲಾರ ಹೋದಾಗ ಕೌಲಿ ನಾನು
ಅದ ನೀವ್ ಅಂದ್ರಲ್ಲ ಅದಕ್ಕೆ.
ಏ ನೀ ಗಪ್ಪುಂಡ ನಾ ಹೇಳ್ತಾನು.
ಹಾ ಹೇಳಿ.
ಇಲ್ರಿ ಸಾವ್ಕಾರ, ಕೌಲಿ ಹೊಡಿಬಾರ್ದಂಗ ನೀರ್ ಹಾಸ್ತಾನತ್ತರಿ.
ಹಾ
ನೀರ ಪದಸಿರಿ ಹಾಸ್ನತ್ತೇವ.
ಪದಸ್ರಿ ಪದಸ್ರಿ.
ಒಂದ ಕೌಲ್ಯಾಗ ಏನ್ ನಿನ್ ಮಾತ
ಯಾಕೋ ನಿಮ್ಮನ್ನ ನೋಡೋಣ ಮೈ ಶೇಕ್ ಆಗತತ್ರಿ.
ಶೇಖರತ್ತೆ.
ಅದೇನತ್ತಾರ್ರಿ, ನಡ್ಗಾತೈತ್ರಿ.
ನಮ್ ಸಾವ್ಕಾರನ್ ಗತ್ ಹಂಗೈತಿ.
ನಿನ್ ಮಾತ ಕೇಳಿ ನನಗ ಒಂದ್ ನಮೂನಿ ಆಲೈತೆ. ಯಾತ್ರೆ ಹೊಡಿಬೇಕಂತಂದ ಸುಮ್ಮ ಕೂನಿಲ್ಲ ಪಟ್ಟಿಲ್ಲ ಸುಮ್ಮದಾನೆ.
ಎದ್ರಲ್ಲೇ ಹೊಡಿದ್ ಬರ್ರಿ.
ನಿನಗಂತೂ ತೀರಾ ಬುದ್ಧಿಲ್ಲ.
ಇಲ್ರಿ ಸಾವ್ಕಾರ, ಹೊಟ್ಟೆ ಹಾಕೋರಿ, ಆತ್ರಿ.
ಹೊಟ್ಯಾಗ ಹೊಟ್ಟೆ ಏನಾಗಬೇಕವ?
ಏ ಬಾವಾ, ನೀ ಸುಮ್ಮನೆ ಕುಂಡು. ಸುಮ್ಮ ಎದಕ್ ಸಾವ್ಕಾರನ ಮುಂದೆ ನಾನು ಬಾಯಿ ಹೊಲಸ್ ಮಾಡತ್ತಿದಿ? ಸುಮ್ಮ ಅವ್ರ ಏನ್ ಹೇಳ್ತಾರ ಅದನ್ನ ಕೇಳ.
ಹ್ಞೂ, ಕೇಳಿ ಕೇಳಿ.
ಹೇಳ್ರಿ ಸಾವ್ಕಾರ, ನೀವ್ ಏನ್ ಹೇಳ್ತೀರಿ?
ನೋಡು, ಎಲ್ಲಾರ್ದು ಪದಸರಿ ಆಳ ತಗೋ, ಪದಸರಿ ಕೆಲಸ ತಗೋ.
ಹಾ ಹಾ ಸಾವ್ಕಾರ.
ಇವನು ನೋಡ ದಗದ್ ಕತ್ ಕೆಲಸ ಮಾಡೋದ್ ನೋಡ ಅನ್ನಿ.
ಇವನ್ ಏನ್ ನೋಡ್ಕೋತ? ಹಾ ಹಾ.
ನನ್ನ ಹಾದ್ಯಾಗ ಭಾಳ ನೋಡ್ಯಾಡ್ರಿಕೆ.
ಏ ಏನ್ ತಿತ್ತಿಲಾತಿದ್ವು ನಂದ? ನೀ ಕೆಲಸ ಬೇಕೋ ಏನು ವಾದ ಹೊರಗೆ ಹಾಕ್ಲು?
ಗಪ್ಪ ಕುಂಡು.
ಬೇಡ ಬೇಡ, ಕೆಲಸ ಬೇಕು.
ಹಾ, ಸುಮ್ಮನೆ ಅಟ್ಟ ನಾ ಹೇಳ್ತೇನಿಲ್ಲ.
ಹಾ.
ಇವ ಹೆಂಗೆ ದಗದ ಮಾಡ್ತಾನ ನೋಡು, ಅದ್ರ ಮ್ಯಾಲ ಪೇಮೆಂಟ್ ಕೊಡುನು. ನಾ ಊರಾಗ ಬರ್ತೇನೆ, ಕರ್ಕೊಂಡು ಹೋಗವ.
ಹಾ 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 ಹಾ
ಇಲ್ಲೇ ಇರ್ಲಾಕತ್ ಹೇಳವಂಗ. ಊರಾಗ ಪರಾಗ ಎಲ್ಲಿ ಹೋಗ್ದಿರ್ತ ಹೊತ್ತು ಮನೆ ಇಲ್ಲೇ ಇರ್ಬೇಕವ.
ಹಾ. ಸಾವ್ಕಾರ, ನೀವು ಎಷ್ಟೊತ್ತಿಗೆ ಬರ್ತೀರಿ?
ಅದನ್ನ ತಂದು ನೀ ಏನು ಮಾಡಕ್ಕೆ?
ಒಂದು ಪ್ಲೇಟ್ ಎಗ್ ರೈಸ್ ತೊಗೊಂಬರ್ರಿ.
ತರ್ತ ನೋಡು, ಹೋಗಿ ಶಾನೆ.
ಒಂದು ಸ್ಟಿಂಗ್ ಬಿ ತೊಗೊಂಬರ್ರಿ.
ಓ ಸಿಮಾರ, ನಿಲ್ರಿ. ಹಂಗ ಹೊಂಟ್ರಲೆ, ನಾನು ಕರ್ಕೊಂಡ್ ಹೋರಿ.
ನನ್ ಸಣ್ಣ ಹುಡುಗದಿ, ಶರ್ಗ ಕಟ್ಕೊಂಡ್ ಹೋಗ್ಲಿ ಬಾಲ.
ಮತ್ತ ಹಂಗ ಹೇಳ್ಬೇಕಲ್ರಿ. ಏನನ್ರಿ ನಿಮ್ ಸಾವ್ಕಾರ ಏನ್ ಹಡ್ಕಳನ್ರಿ? ಅಲ್ಲ, ಎಟ್ ಸಿಟ್ಲಿ ಮಾತಾಡ್ತಾರಲ್ಲ.
ಅವ ಸಿಟ್ಟಕ್ ಅದಾನ ಖರೆ, ಮನಸ್ಲ ಬಾಳ್ ಚಲೋ ಅದ.
ಹಿಂಗ್ರೆ? ಅದಕ್ಕ ನಿಮ್ನ ಇಟ್ಕೊಂಡಾನು.
ಏ.
ಕೆಲ್ಸಕ್ಕ.
ನಿನ್ನ
ಏನಾಗಿಲ್ರಿ, ನಿಮ್ ಜೋಡಿ ನಾನು ಇಟ್ಕೊಂಡ್ಬಿಟ್ಲ, ಅದ ಖುಷಿ.
ನೋಡಾತಿದಿ ತೆಳಗ್ ಏನದಾವು?
ಚಪ್ಪಲ.
ಹರ್ದ ಬಿಡ್ತಾವ ಮತ್ತ.
ಹೊಸ ಅದಾವನ್ರಿ?
ಏ ಬಾರೋಪ ಬಾ.
ಹಾ, ಆತ.